ಸುರಪುರದಲ್ಲಿ ಏನಾದ್ರೂ ಕಳ್ಕಂದ್ರೆ ಎರಡು ವರ್ಷದಿಂದ ಅಂತಂದ್ರ ಇವತ್ತು ಕಳ್ಕೊಂಡಿಲ್ಲ ಅಂದ್ರೆ ಈ ಪರಿಸ್ಥಿತಿ ಬರ್ತಿಲ್ಲ ಅಂತ ಹೇಳಿ ಮೊದಲಿಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ನೀವು ಇವತ್ತು ಡಿ ಕೆ ಶಿವಕುಮಾರ್ ಇದೇ ಚುನಾವಣೆ ಉಪ ಚುನಾವಣೆಯಲ್ಲಿ ಬಂದಾಗ ಮೊದಲಿಗೆ ಒಂದು ಸಾರ್ತಿ ಹೇಳಿದ್ರು, ನೀರು ಬಿಡ್ಬೇಕಾದ್ರೆ ಯಾರು ಬಿಡ್ತಾರ? ಸಿದ್ದರಾಮಯ್ಯ ಅವ್ರು ಬಿಡ್ತಾರ? ನಾನು ನೀರಾವರಿ ಮಿನಿಸ್ಟರ್, ನಾನ್ ಬಿಡ್ಬೇಕು, ರಾಜುಗೌಡರ ನೀರು ಬಿಡ್ತಾರ ಅಂತ ಹೇಳಿದ್ರು. ಎಲ್ಲೋಯ್ತ್ರಿ ನಿಮ್ಮ ಭಾಷಣ ಮಾಡಿದ್ರಲ್ಲ, ಮತ್ ನೀರು ನೀವೆಲ್ಲಿ ಬಿಡ್ತಾ ಇದ್ರಿ? ನೀವು ಇದೇ ರೀತಿಯಾಗಿ ಇವತ್ತೇನು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬರುವಂತ yadgiri, ಎಡದಂಡೆ ಬಲದಂಡೆಯಲ್ಲಿ ಇರುವಂತ ರಾಯಚೂರು, ಗುಲ್ಬರ್ಗ, ಯಾದಗಿರಿಯಲ್ಲಿ ಈ ರೀತಿ ಅನ್ಯಾಯ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಮೈಸ್ ಹಳೆ ಮೈಸೂರಲ್ಲಿ ನೀವು ಇದೇ ನೀರು ತೆಲಂಗಾಣ ಹರಿಸಿದಂಗ ತಮಿಳುನಾಡು ನೀರು ಬಿಟ್ಟು ನೋಡ್ರಿ, ನಿಮ್ ತಾಕತ್ ಎಷ್ಟಿದೆ ಡಿ ಕೆ ಶಿವಕುಮಾರ್ ಅವರೇ. ಯಾಕೆ ಅಂದ್ರೆ ಆ ಭಾಗದ ರೈತರು ಎದೆ ಮಗನ ಹಂಗೆ ಹಿಡಿದು ಕೇಳ್ತಾರ ಅಂತೇಳಿ ನೀವು ಅಲ್ಲಿ ಅಂಜುತ್ತೀರಿ, ಈ ಭಾಗದ ನಿಮ್ಗೆ ಕೇಳಲ್ಲ ಅಂತೇಳಿ ನಮಗ್ ನೀರು ಅನ್ಯಾಯ ಮಾಡ್ತೀರಾ. ರಾತ್ರಿ ರಾತ್ರಿ ನಿಮ್ಮ ತಾಕತ್ತಿದ್ರೆ ಅಗಲತ್ತಲ್ಲಿ ನೀರ್ ಬಿಟ್ಟು ನೋಡ್ರಿ ನೋಡೋಣ, ರಾತ್ರಿ ನೀರ್ ಬಿಟ್ರಲ್ಲ ರೀ. ನಮಗ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಏನಪ್ಪಾ ಅಂತ ಅಂತಂದ್ರ ಪ್ರೀತಿಲಿಂದ ಕರೆಯೋದನ್ನು ಗೊತ್ತು, ಎದೆ ಮಗನ ಹಂಗೆ ಹಿಡಿದು ಕೇಳೋದನ್ನು ಗೊತ್ತಿದೆ. ಡಿ ಕೆ ಶಿವಕುಮಾರ್ ಅಲ್ಲಿ ಇವಾಗ ಈ ಭಾಗದಲ್ಲಿ ಬರೀ ನೋಡೋಣ. ನೀವು ಇವಾಗ ನೀವಾಗ ಇವಾಗ ಹೇಳ್ತಾರಲ್ಲ ರಾಜುಗೌಡರು ನೀರ್ ಬಿಡ್ತಾರೇನ್ರಿ ಅಂತ ಕೇಳಿದ್ರಲ್ಲ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಪಾರ್ಟಿ ಅವ್ರು ಗೆದ್ದಿದಾರಲ್ಲ, ನೀರ್ ಬಿಡ್ಸೋ ತಾಕತ್ ನಿಮ್ಗಿಲ್ಲನ್ರಿ ಇಲ್ಲಿ ಸುರಪುರದಲ್ಲಿ? ನಿಮ್ ತಾಕತ್ ಇಲ್ಲೇನ್ರಿ ಇವಾಗ? ಹೇಳ್ರಿ, ನಿಮ್ಗ ಹೇಳಿಕೆ ಕೊಡಂತದಿಲ್ಲ. ನಮ್ಮ ಭಾಗದಲ್ಲಿ ನಾಲ್ಕು ಜನ ಶಾಸಕರು, ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಇದ್ದಾರೆ. ನಿಮ್ಮ ಪೌರುಷ ನಿಮ್ಮ ಸದನದಲ್ಲಿ ಸದನದಲ್ಲಿ ಚರ್ಚೆ ಮಾಡಕ್ ಆಗ್ಲಿಲ್ಲ, ನಿಮ್ಮ ಮನಸ್ಸಕ್ಕಾಗಂತ ಆಗ್ಲಿಲ್ಲ. I C C meeting ನಲ್ಲಿ ರೈತರ ಗೋಳು, ರೈತರ ನೋವು, ಈ ಭಾಗದಲ್ಲಿ ಭತ್ತ ಶೇಂಗಾ ಬೆಳೆದಂತ ಹಲವಾರು ಬೆಳೆಗಳು ಒಣಗ್ತಾ ಇದ್ದಾವಲ್ಲ, ಈ ಭಾಗದ ರೈತರು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ. ನೀವು ನಿಜವಾಗಿದ್ರೆ, ನೀವು ನಿಜವಾಗಿ ಸರ್ಕಾರ ಸಿದ್ದರಾಮಯ್ಯ ಅವರೇ ನಿಮ್ಮ ಮಾತೆತ್ತಿರ ಹೇಳ್ತೀರಿ, ನಮ್ಮ ಸರ್ಕಾರ ಬಡವರ ಪರ ಇದೆ, ಹಿಂದುಳಿದವರ ಪರ ಇದೆ. ಈ ಭಾಗದಲ್ಲಿ ಏನು ಶ್ರೀಮಂತರಿದ್ದಾರೆ ನಿಮ್ ಕಣ್ಣಿಗೆ? ಈ ಭಾಗದಲ್ಲಿ ಶ್ರೀಮಂತ ರೈತರಿದ್ದಾರ ಅಂದ್ರ ಹಳೆ ಮೈಸೂರಲ್ಲಿ ನಿಜವಾದ ರೈತರು ಈ ಭಾಗದಲ್ಲಿ ಏನಾದ್ರೂ ರೈತರಲ್ಲ ಅಂತ ಇದ್ರೆ ನಾನು ಹೇಳ್ತೀನಿ, ಈ ಸರ್ಕಾರಕ್ಕ ಮಾನ ಮರದಿ ಏನಾದ್ರೂ ಇದ್ರೆ ನಿಮಗ್ ನೀರು ಬಿಡಂತ ಕೆಲಸ ಮಾಡ್ರಿ. ನಾನ್ ನಿಜವಾಗಿ ಹೇಳ್ತೀನಿ, ರಾಜುಗೌಡ್ರ ಅಣ್ಣವರು ಏನು ಹದಿನೇಳನೇ ತಾರೀಕು ತೀರ್ಮಾನ ತೋದಿರ ಹೋರಾಟ, ಅವತ್ತು ಅವ್ರು ಹೋರಾಟ ಮಾಡ್ತಾರಂತೇಳಿ ಹದಿನಾಲ್ಕನೇ ತಾರೀಕು I C C meeting ಮಾಡ್ತೀವಿ. ಆ ಮೀಟಿಂಗ್ ನಲ್ಲಿ ನಿರ್ಧಾರ ತಗೊಂತೀರಿ, ಮಾರ್ಚ್ ಇಪ್ಪತ್ತೆರಡರವರೆಗೆ ನೀರ್ ಬಿಡ್ತೀವಿ ಹಾಗೂ ಏಪ್ರಿಲ್ ಒಂದರಿಂದ ಆರನೇ ತಾರೀಕುವರೆಗೆ ನೀರು ಬಿಡ್ತೀವಿ ಅಂತ ಹೇಳ್ತೀರಿ. ಏಕಾಕಾಲಕ್ಕೆ ಯಾವುದೇ ಮೀಟಿಂಗ್ ಇಲ್ಲಾರ್ದೇ ಮಾರ್ಚ್ ಇಪ್ಪತ್ತೈದನೇ ತಾರೀಕು ನೀರು ಬಂದ್ ಮಾಡಂತ ಕೆಲಸ ಮಾಡ್ತೀರಿ. ಯಾವ್ದ್ರಿ ನೀವು ನಿಮ್ಮ ನಿರ್ಧಾರ? ಸರ್ಕಾರ ಏನು ಅಧಿಕಾರಿಗಳು ಏನ್ ಕಣ್ಮುಚ್ಚ ಕುಂತೀರೇನ್ರಿ? ನೀರಾವರಿ ಇವತ್ತು ಇಪ್ಪತ್ನಾಲ್ಕು T M C Narayanapura dam ಅಲ್ಲಿ ಇದ್ದೇವೆ, ಹದಿನೆಂಟು ಟಿ ಎಂ ಸಿ ಕುಡಿಯೋ ನೀರಕ್ಕಿದೆ, ಇನ್ನು ಆರು ಟಿ ಎಂ ಸಿ ಏನಿದೆ ರೀ? ನಮ್ಗೆ ಎರಡರಿಂದ ಮೂರು ಟಿ ಎಂ ಸಿ ನೀರ್ ಬಿಟ್ರೆ ಏಪ್ರಿಲ್ ಹದಿನೈದನೇ ತಾರೀಕು ತನಕ ನೀರ್ ಬಿಟ್ರೆ ಕೊನೆಯ ಭಾಗದ ರೈತರಿಗೆ ನೀರು ಮುಟ್ತಾವೆ. ನಿಮ್ಗೆ ಶಕ್ತಿ ಇಲ್ಲ. ನಾ ಏನ್ ಹೇಳ್ತೀನಿ, ಈ ಭಾಗದ ಜನರು ನೀವು ರೊಚ್ಚಿಗೆ ಎದ್ದೇಳ್ಬೇಕು. ಯಾವ ರೀತಿಯಾಗಿ ಹಳೆ ಮೈಸೂರಲ್ಲಿ ರೈತರು ಎದೆಮಾಗಿನ ಹಂಗಿ ಹಿಡಿದು ಕೇಳಂತರ ಅಧಿಕಾರಿಗಳಿಗೆ ಮನೆಗೆ ನುಗ್ಗಬೇಕು, ಆಫೀಸ್ಗಳಿಗೆ ನುಗ್ಗಬೇಕು. ಅವಾಗ ನಿಮ್ಮ ಪೌರುಷ ಗೊತ್ತಾಗ್ತದೆ. ಇವತ್ತು ರಾಜ್ಯದ ಇಲ್ಲಿಗೆ ನೀವು ಸದಾ ಕಾಲ ಇರಬೇಕು. ಇದೇ ರಾಜುಗೌಡರು ಇವತ್ತು ಈ ಭಾಗದ ಶಾಸಕರಿದ್ರೆ ಈ ಪರಿಸ್ಥಿತಿ ನಿಮ್ಗೆ ಯಾರಿಗೆ ಬರ್ತಾ ಇದ್ದಿಲ್ಲ, ಜನರಿಗೆ ಬರ್ತಾ ಇದ್ರ. ಈ ಜಿಲ್ಲೆಯನ್ನು ಇವತ್ತು ಗಟ್ಟಿಯಾಗಿ ಕಾಯಂತರ ಯಾರಾದ್ರೂ ಇದ್ರೆ ನಮ್ಮ ಅಣ್ಣ ರಾಜುಗೌಡರ ನೇತೃತ್ವದಲ್ಲಿ ನಡೀತಾ ಇತ್ತು. ಇವತ್ತು ಅದೇ ರೀತಿಯಾಗಿ ಹೇಳ್ತಾ ಇದ್ದೀನಿ, ಇವತ್ತಿಗಿನ ನೀರು ಬಿಡುವಂತ ತೀರ್ಮಾನ ಸರ್ಕಾರ ತಗೊಲಿಲ್ಲ ಅಂತಂದ್ರೆ ಇದೇ ಅಣ್ಣನ ನೇತೃತ್ವದಲ್ಲಿ ಸಂಪೂರ್ಣವಾಗಿ yadgiri ಬಂದ್ ಮಾಡಂತ ಕೆಲಸ ಮಾಡ್ತೀವಿ. ಜಿಲ್ಲಾಧಿಕಾರಿ ಅವರೇ ಮತ್ತು ಆರ್ ಸಿ ಅವರೇ, ನಿಮಗ ಮೊದಲು ಮೀಟಿಂಗ್ ಕರೀರಿ. ನೀವು ಇವತ್ತು ಸರ್ಕಾರ ಏನ್ ಹೇಳ್ತದೆ, ಜಿಲ್ಲಾಧಿಕಾರಿಗಳು ಆರ್ ಸಿಗಳು ನೀವು ತೀರ್ಮಾನ ತಗೋರಿ, ಆ ಭಾಗದಲ್ಲಿ ಸಮಸ್ಯೆ ಏನಿದೆ ನೋಡಿ ಅಂತೇಳಿ. ನಿಮ್ಗೆ ಸಮಸ್ಯೆ ಗೊತ್ತಾಗ್ತಿಲ್ಲ, ನಮಗ ನೀರಿಲ್ಲ ಅಂತ ಇಲ್ಲಿಗೆ ಬಂದಿದೀವಿ, ನಮಗ ನೀರಿದ್ದು ನಾವ್ಯಾಕೆ ಇಲ್ಲಿ ಬರುವಂತ ಪರಿಸ್ಥಿತಿ ಇತ್ತು. ಇಂಥ ಬಿಸಿಲಲ್ಲಿ ಇಂಥ ನಾಯಕರು ನಿಮ್ ಸಲುವಾಗಿ ನೀರು ಬಿಡ್ಸಕ್ ಬರ್ತಾ ಇದ್ರಲ್ಲ, ನಿಮ್ಮ ಪುಣ್ಯ. ಅದಕ್ಕಾಗಿ ಹೇಳ್ತೀನಿ, ಇಂಥ ನಾಯಕರನ್ನು ಯಾವತ್ತೂ ನೀವು ಕೈ ಬಿಡಬಾರ್ದು. ಇವ್ರ ಜೊತೆ ನೀವು ಯಾವಾಗ್ಲೂ ಇದ್ರ ನೀರು ಬಿಡ್ಸಂತ ಕಾಲ್ ಕಾಲಕ್ಕೆ ಯಾವ ರೀತಿಯಾಗಿ ಎಡ್ ಎಡ್ ಬೆಳೆಗೆ ನೀರು ಬಿಡಿಸುವಂತ ಕೆಲಸ ನಾಯಕರು ಮಾಡ್ತಾರೆ. ಅದಕ್ಕಾಗಿ ಸರ್ಕಾರ ಪಾಠ ಕಲಿಸ್ಬೇಕಾಗಿದ್ರೆ ನಮ್ಮ ನಾಯಕರು ಎದ್ದು ನಿಂದ್ಬೇಕು, ಇವ್ರ ಜೊತೆ ನಾವು ಯಾವಾಗ್ಲೂ ಇರ್ಬೇಕು. ಇವತ್ತಿಗಿನ ನೀರು ಬಿಡುವಂತ ತೀರ್ಮಾನ ತಗೊಲಿಲ್ಲ ಅಂತಂದ್ರೆ yadgiriಯನ್ನು ಬರುವಂತ ದಿನಗಳಲ್ಲಿ ಸಂಪೂರ್ಣವಾಗಿ ಬ-, ಬಂದಾಗ್ತದೆ. ಜಿಲ್ಲಾಧಿಕಾರಿಗಳೇ ಮತ್ತು ಪೊಲೀಸ್ ಅಧಿಕಾರಿಗಳೇ, ಇಂಟೆಲಿಜೆನ್ಸ್ ಏನಿದಿರಲ್ಲ ಸರ್ಕಾರ ಬಿಡ್ಸಂತ ಕೆಲಸ ಮಾಡ್ರಿ. ಮತ್ತು ನೀರು ಇವತ್ತು ರೈತರಿಗೆ ಬಿಟ್ಟಿಲ್ಲಲ್ಲ, yadgiri ಜಿಲ್ಲೆಯ ಜನರಿಗೆ ಕುಡಿಯಕ್ಕೆ ನೀರು ಸಿಗಬಾರದು. ಆ ರೀತಿಯಾಗಿ ರೊಚ್ಚಿಗೆದ್ದು yadgiri ಜಿಲ್ಲೆಯನ್ನು ನುಗ್ಗಬೇಕಾಗ್ತದ, ಬಂದ್ ಮಾಡ್ಬೇಕಾಗ್ತದ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡಂತ ಕೆಲಸ ಮಾಡ್ತೀವಿ. ಸರ್ಕಾರ ನೀರು ಬಿಡ್ಬೇಕು, ಕೂಡಲೇ ತೀರ್ಮಾನ ತಗೊಂಡ್ರು ಅಂತ ಹೇಳ್ತಾ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಅನ್ನದಾತರಿಗೆ ಮುಗಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕನ್ನಡಾಂಬೇಶ್ವರಿ.